ಸರಿ ಆತ್ ತಗೋರಿ, ರಾಮಂದಂತೂ ಈಗ ಬೇಡ. ರಾಣಿದಾರ ಬಡ ಬಡ ಬರ್ಮಣ್ಣವ್ರನ್ನ ಕರೆಸಿ ಮಾತಾಡಿ ಮುಗಿಸ್ಬಿಡ್ರಿ ಯಾವಾಗ ಅಂತಂದು.
ಆತ್ ತಗೋ ಹಂಗಾದ್ರ, ಇವತ್ತು ಬರ್ಮಣ್ಣನ ಕರ್ಸಿ ಮಾತಾಡ್ತೀನಿ ನಾ ಎಲ್ಲ ಮಧ್ಯಾಹ್ನ ಮೇಲೆ.
ಹಲೋ ರಚ್ಚು, ಬರಾತೀನಿ. ಹಾ ಬಂದೆ ಬಂದೆ. ಏಯ್, ಇಷ್ಟ ಅವಸರ ಎಲ್ಲಿ ಹೊಂಟಿ? ಯವ್ವ, ನಾವು ಸಣ್ಣವರಿದ್ದಾಗ ಇಬ್ರು ಕೂಡ ಆಡ್ತಿದ್ವಲ್ಲ ರಚನಾ ಅಂತಂದು, ಅವ್ರ ಅಪ್ಪಾಜಿದ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋಗಿದ್ರು. ಸುಲೋಚನಮ್ಮನ ಮೊಮ್ಮಗಳು. ಹಾ, ಅವರು ವಾಪಸ್ ಇಲ್ಲೇ ಬಂದಾರಂತ. ಅಂಕಲ್ ಅವ್ರದ್ದು ರಿಟೈರ್ಡ್ ಆತಂತ. ಅದಕ್ಕೆ ಬೆಟ್ಟಾಗಕ್ಕೆ ಫೋನ್ ಹಚ್ಚಿದ್ಲು ಬೇ, ಅದಕ್ಕೆ ಆಕಿನ ಬೆಟ್ಟಾಗಿ ಬರ್ತೀನಿ. ಅವ್ರ ಮನೆಗೆ ಹೊಳ್ಳಿ ಬಂದಾರಂತವ್ರು. ಯಾರು? ನಾವು ಮ್ಯಾಲಿನ ಓಣೆ ಹಳೆ ಮನೆಗಿದ್ದಾಗ ಮನೆ ಬಗ್ಲಿದ್ರಲ್ಲ ಅವರ ಸೋಮಪ್ಪಣ್ಣರ ಮಗಳು. ಅದೇ ನೀನು 4 ವರ್ಷದಿಂದ ಧಾರವಾಡದ ಕಾಲೇಜ್ ಕಲಿಯುವಾಗ ನನ್ನ ಜೋಡಿನೇ ಇದ್ಲು ಬೇ ಅಂತ ಹೇಳ್ತಿದ್ದಲ್ಲ, ಆಕಿನ ರಚ್ಚು? ಹ್ಞೂ ಬೇ, ಅದ ರಚ್ಚು. ಅವ್ರು ಇಲ್ಲೇ ಬಂದಾರಂತ ಹೊಳ್ಳಿ ಹೋಗಿ ಬೆಟ್ಟಾಗಿ ಬರ್ತೀನಿ ಬೇ.
ಏನು ತಾಯಿ ಮಗಳು ಏನ ಗುಸು ಗುಸು ಮಾತಾಡ್ತಿರಲ್ಲ? ಆ ಇಷ್ಟು ಚಂದ ರೆಡಿಯಾಗಿ ಯಾರನ್ನ ಬೆಟ್ಟೆಗ ಕುಂಟಿಯವ ಯವ್ವ, ನಕ್ಕೊಂತ ಹಲ್ಕಿಸ್ಕೊಂತ?
ಯಮ್ಮ, ಮ್ಯಾಲಿನ ಓಣ್ಯಾಗಿದ್ದಾಗ ನಿನ್ ಗೆಳತಿ ಸುಲೋಚನಮ್ಮ ಅವ್ರು ಹಳ್ಳಿ ಊರಿಗೆ ಬಂದಾರಂತ. ನಾನು ಅವ್ರ ಮೊಮ್ಮಗಳನ್ನ ಭೇಟಿಯಾಗಕ್ಕೆ ಹೊಂಟೀನಿ. ನೀನು ನಿನ್ ಗೆಳತಿನ ಭೇಟಿ ಹಾಕಿಲ್ ಮತ್ತ?
ಹಾ, ನನ್ನ ಗೆಳತಿ ಬಂದಾಳ, ನಡಿ ಹೋಗು, ನಾನು ಬರ್ತೀನಂತ. ಇಬ್ರು ಮಾತಾಡಿ ಬರೋ ನಡಿ ಯವ್ವ.
ಅಲ್ಲಲ್ಲಲ್ಲಲ್ಲ, ಗೆಳತಿ ಬಂದಾಳ ಅಂದ್ಕೂಡ್ಲೆ ಏನ್ ನಮ್ಮ ಅತ್ತೆ ಹಂಗ ಹರೇ ಹುಡುಗಿ ಎದ್ದು ಹೊಂಟ್ಲು. ಅತ್ತಿಯರ, ಈಗೇನ್ ಹೋಗುದ್ ಬೇಡ, ಕುಂದುರ್ರಿ. ಇಕ್ಕಟ್ ನಾನ ಕರ್ಕೊಂಡು ಹೋಗಿ ಬರ್ತೀನಿ.
ಹಲ್ಲಾಗ ನಾಲ್ಗೆ ಇಟ್ಕೊಂಡು ಬಾಯಿ ಮುಚ್ಕೊಂಡು ಕುಂದರು. ಬಿದ್ದಾಡಿ ಹಳೆ ಬಿದ್ದಾಡಿ, ನೀನ್ಯಾ ಮೂಳಿಲೆ ನನಗೆ ಹೋಗ್ಬೇಡ ಅನ್ನಕ? ನಾ ಹೋಗಿ ಬರಾಕೆ ಅಂದ್ರೆ ಹೋಗಿ ಬರಾಕಿನ, ನನ್ನ ಗೆಳತಿ ಜೊತೆ ಮಾತಾಡಿ ಬರಾಕಿನ ನಾನು.
ನೋಡ್ರಿ, ಏನ್ ಮಾಡ್ತೀರಿ? ಅಲ್ಲಿ ದಾರಿ ಸರಿ ಇಲ್ಲ, ಅವ್ರ ಮನೆಗೆ ಹೋಗೋ ದಾರಿ ಎಲ್ಲರ ಬಿದ್ದಿದ್ದಾರ. ಇಕ್ಕಟ್ ಅಪ್ಪ ಕೆಲಸ ಮುಗ್ದಿಂದ ಕರ್ಕೊಂಡು ಹೋಗಿ ಬರ್ತಾನ ಕಾರ್ನ್ಯಾಗ. ಹೇಳ್ರಿ ಅವ್ರಿಗೆ ಒಂದ್ ಸ್ವಲ್ಪ ಕೇಳಂಗ.
ಯವ್ವ ಬ್ಯಾಡ್ ಬೇ, ಅಲ್ಲಿ ಹೋಗುದು ಬೇಡ. ಅಲ್ಲಿ ಕೆಟ್ಟ ಹುದಲು ಅಂದ್ರೆ ಹುದಲು, ನಮ್ಮವ್ವ ಕಾಲ್ ಮೊಣ್ಕಾಲ್ ಮಠ ಸಿಕ್ಕೊಂತಾವಲ್ಲಿ, ನಾವಾ ಹೋಗೋದು ಕಷ್ಟ. ನೀ ಎಲ್ಲಿ ಹೊಕ್ಕಿದಿ ಬಡಿಗೆ ಹಿಡ್ಕೊಂಡು? ಇಕ್ಕಟ್ಟ ರಾಮು ಕಾರ್ನ್ಯಾಗ ಕರ್ಕೊಂಡು ಹೋಗಿ ಬರ್ತಾನ, ಕುಂದ್ರು ಸುಮ್ನ.
ಈಗ ಕರಿಲ್ಲ, ಮನೆ ಕುಂತ್ ಕುಂತ್ ಬ್ಯಾಸ್ರಾಗೈತೆ ನನಗ.
ಅವ ಆಫೀಸಿಂದ ಏನೋ ಡಾಕ್ಯುಮೆಂಟ್ಸ್ ನೋಡಾಕತ್ತಾನ, ಕರದ್ನಿ ಅಂದ್ರೆ ನನ್ನೂ ಬೈತಾನ ನಿನ್ನೂ ಬೈತಾನ. ಸುಮ್ ಕುಂದ್ರ ಬೇ. ಯವ್ವ ಸುಧಾರಾಣಿ, ನೀ ಹೋಗಿ ಬರ್ಬಾ ಯವ್ವ. ನೀ ಮುಂದೆ ನಿಂತೆ ಅಂದ್ರೆ ನಿಮ್ಮಮ್ಮ ನಮ್ದು ಇಷ್ಟ ತಲೆ ಹಿಡಿಸ್ತಾಳೇನು.
ಹಾಪ, ಹೋಗಿ ಬರ್ತೀನಿ. ಹಿಂಗ ಬಂದ್ರ ನೋಡಿ ಯಾವಾಗ ನಮ್ಮ ಅತ್ತಿ ಹೋದರ್ಗುಡ್ ಹೋದೇನ, ಬಂದರ್ಗುಡ್ ಬಂದೇನ. ಸುಮ್ಮನೆ ಅತ್ತ ಮನ್ಯಾಗ ಕುಂತು ಉಣ್ಕೊಂಡ್ ತಿನ್ಕೊಂಡ್ ಆರಾಮ್ ಇರೋದ್ ಬಿಟ್ಟು ಯಾಕೆ ಬೇಕನ ಇವರಿಗೆ? ಮತ್ತೆ ಹೇಳಿದ್ರೆ ನಮ್ಗೆ ಸಿಟ್ಟಿಗೆ ಬರ್ತಾರೆ. ಯಾಕೆ ಬೇಕಾಗೈತೆ ನಮಗ ರತ್ತಾಗ ಏನ್ರ ಯಾಕೆ ಮಾಡ್ಕೊಂತ ಹೋಗೋಲ್ರಕ್.
ಹೆಂಡತಿ ಬಾಲ ಬಡಿತಾನಿವ ಮುಲ್ಲ, ಹೆಂತ ಹೇಳ್ದಂಗ ಕೇಳ್ತೇನಲ್ಲ ಶರಣ, ಹೆಂಡತಿ ಚೀಲ ಹಿಡಿಯವ ನೀನು.
<laughs> ಅತ್ತೀರ ಸುಮ್ ಕುಂದ್ರ ಬರ್ರಿ ಇಲ್ಲಿ. ತಗೋರಿ, ಏನ್ ಮಾಡ್ತೀರಿ? ಇವ್ರು ಒಳ್ಳೇದಕ್ಕೆ ಹೇಳಿದ್ರು ಹಿಂಗ ತಿಳ್ಕೊಂತಾರೆ ಇವ್ರು. ಏನ್ ಹೇಳ್ಬೇಕು ನಾ ಇವ್ರು ಮುದುಕರಿಗೆ? ಹಂಗರಿ ಮಾವರ ವಯಸ್ಸಾಗಿಂದ. ಹಾ, ನಾವು ನೀವು ಹಂಗನ. ಮುದುಕರಿಗೆ ಸಿಟ್ಟಿಲೆ ಹೇಳ್ಬಾರ್ದು, ಅವ್ರಿಗೆ ನಕ್ಕೋ ಅಂತ ಹೇಳ್ಬೇಕು ಅಂದ್ರೆ ಕೇಳ್ತಾರ ಅವರು. ಅವರು ಸಣ್ಣ ಹುಡುಗರು ಇದ್ದಂಗ ಈಗ.
ಯಾಕ್ಲೇ ರಚನ, ಒಂದ ಸಮಾನ ಭಾಳ ಸುಟ್ಟು ಬೆಕ್ಕಿನ ಗಟ್ಟೆ ಅತ್ತಾಗಿಂದ ಇತ್ತಾಗ ಇತ್ತಾಗಿಂದ ಅತ್ತಾಗ ಓಡಾಡಕತ್ತಿಲ್ಲ?
ಯಮ್ಮ, ಸಣ್ಣಕ್ಕಿದ್ದ ನನ್ನ ಫ್ರೆಂಡ್ ಇದ್ಲಲ್ಲ ಸುಧಾರಾಣಿ ಅಂತಂದು, ನನ್ನ ಫ್ರೆಂಡ್ ಆಕೆ ಬರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಆಕೆಗೆ ಫೋನ್ ಹಚ್ಚಾಕತ್ತಿದ್ದೆ. ಏನು, ಆ ಸಿನಿಮಾದಾಕಿ ಸುಧಾರಾಣಿ ಹಾಕ್ಕೊಂತಾಳಲ್ಲ ಅಂತ ಬ್ಯಾಂಡ್ ಬೇಕಾ ನಿನಗೆ? ಯಾಕ ಈಗ ತಲೆಯಾಗದಾವಲ್ಲ ಆ ಬ್ಯಾಂಡ್ ಏನಾಗ್ಯಾವ ನಿನಗೆ? ಸುಮ್ಮನೆ ಎದ್ದಿದ್ದು ಹಾಕ್ಕೊಂಡ ನಿನ್ನ ಬಿದ್ದಾಡಿ ಹಳೆ ಬಿದ್ದಾಡಿ. ಅಯ್ಯೋ ಅಯ್ಯೋ ಅಯ್ಯೋ, ಯಾ ಅಕ್ಷರ ಓದ್ ಎಲ್ಲಿ ಮುಟ್ಟಿಸ್ತೀಯ ಯವ್ವ ಮುದುಕಿ? ನಾನು ಫ್ರೆಂಡ್ ಅಂತ ನಾ ಅಂತೀನಿ, ಬ್ಯಾಂಡ್ ಅಂತ ಸುಧಾರಾಣಿ ಅಂತ ನನ್ಗೆ ಹೇಳ್ತಂತೀನಿ. ಆ ಪಿಕ್ಚರ್ ಸುಧಾರಾಣಿ ಹೋಗಾಳಿಕೆ ನಿನ್ನ ಮುಂದೆ ಹೇಳ್ತೀನಲ್ಲ, ನಿನ್ನ ಮುಂದೆ ಹೇಳೋದು ಗೋಡೆಗೆ ತಲೆ ಚಾಚ್ಕೊಳ್ಳೋದು ಎರಡು ಒಂದೇ. ಹೋಗ ನೀನು.
ನೋಡು ನೋಡು, ವಯಸ್ಸಾದವ್ರಿಗೆ ಕಿಮ್ಮತ್ತ ಕೊಡಂಗಿಲ್ಲ ಇವು ಕಸ್ಬರ್ಗಳು. ಇವಕ್ಕೂ ವಯಸ್ಸಾಕತ್ತಲ್ಲ, ಅವಾಗ ಗೊತ್ತಾಕತ್ತು. ತಾ ನನ್ನ ಎಲ್ಲರಿಗೂ ಚೀಲ ಯಾಗಿಟ್ಟೆ?
ರಚ್ಚು, ರಚ್ಚು, ಹೈ ಬಂದನ ರಾಣಿ. ರಾಣಿ ಬಾ ಒಳಗ, ಇಲ್ಲೇ ಕುಂತಿ, ಒಳಗೆ ಕುಂತಿ ಬಾ. ಹಾಂ ಹಾಯ್ ರಚ್ಚು, ಎಷ್ಟು ದಿನ ಆತ್ ನಿನ್ನ ನೋಡಿ, ಆರಾಮದಿಯಾ? ಹ್ಞೂ, ನಾ ಆರಾಮದೀನಿ, ನೀ ಆರಾಮದಿಲ್ಲ? ಈ ಸೊರಗಿ ಬಿಟ್ಟಿಯಲ್ಲ ನೀನು. ಹೇ ಇಲ್ಲ, ನಾನೇನು ಸೊರಗಿಲ್ಲ, ಭಾಳ ದಿನದ ಮೇಲೆ ನೋಡಾಕ್ತಿಲ್ಲ, ನಿನಗೆ ಹಂಗೆ ಅನ್ಸಾತೈತೆ ಅಷ್ಟೆ. ಮತ್ತು ಆಂಟಿ ಅಂಕಲ್ ಎಲ್ಲಿದಾರ? ಓ, ಅಮ್ಮ ಇಲ್ಲೇ ಕುಂತಾರ. ಅಮ್ಮ ಆರಾಮದಿರಿ?
ನೋಡು ನೋಡು, ದೊಡ್ಡವ್ರಿಗೆ ಮಾತಾಡೋ ಮಾತಾ ಇವು? ಹರಾಮ್ ತಿಂತಿ ಅಂತೀಯಲ್ಲ.
ಓ ಯವ್ವ, ಆಕಿ ನಿನಗೆ ಹರಾಮ್ ತಿಂತಿ ಅಂದಿಲ್ಲ, ಆರಾಮದಿಯಾ ಅಂದಾಳ.
ಆರಾಮದೀಯ ಅಂದೆ? ಹ್ಞೂನವ, ನಾ ಆರಾಮದೇನಿ. ನಿಮ್ಮಮ್ಮ ಆರಾಮದಾಳಿಲ್ಲ?
ಹ್ಞೂ ಅಮ್ಮ, ಆರಾಮದಾಳ ತಗೋ, ಆಕಿನೂ ಆರಾಮದಾಳ. ಬಾ ಮನಿ ಕಡೆ.
ಮನೆ ಕಡೆ ಬಾ ಅಂದೆ? ಹ್ಞೂ, ಬರ್ತೀನಿ ನಾಳೆ. ಹಾಂ, ಇವತ್ತ ಬ್ಯಾಸರ ಆಗೈತಿ, ನಾಳೆ ಬರ್ತೀನಿ.
ಯವ್ವ, ಯವ್ವ. Rachu, how many times I am told you, ಹಾಂ, don't call me ಯವ್ವ, please call me mummy or mom. ಹಾಂ ಮಮ್ಮಿ. ಮಮ್ಮಿ, ನನ್ನ ಫ್ರೆಂಡ್ ರಾಣಿ. ಹೋ Rani, how are you Rani? Are you fine? ಹಾಂ ಆಂಟಿ, ನಾ ಆರಾಮದೀನಿ, ನೀವು ಆರಾಮದೀರ ಆಂಟಿ? ಹೋ ರಾಣಿ, ನೀನು ಕನ್ನಡನೇ ಮಾತಾಡೋದಾ? Please tell me in English, okay? ಹಾಂ ಆಂಟಿ, ಸರಿ aunty. I have so many works, so please bye. Okay aunty, bye bye. Hey Rani, ಯಾಕೆ ಇಷ್ಟು ಶಾಕ್ ಆಗಿ? ಆಂಟಿ, ನಿಮ್ಮ ಮಮ್ಮಿನ ಅಲ್ಲ? ಹ್ಞೂ ಲೇ, ಯಾಕೆ ಡೌಟನ? ಅಲ್ಲಲೇ ರಚ್ಚು, ಅವ್ರು ಈ ಊರಿಂದ ಹೋಗುವಾಗ ನಮ್ಮವ್ರ ಥರನ ಸೀರೆ ಎಲ್ಲ ಉಟ್ಕೊಂಡು ಎಷ್ಟು ಚೆನ್ನಾಗಿದ್ರು. ಈಗ ಯಪ್ಪ ದೇವ್ರೆ, ಇಷ್ಟು ಚೇಂಜಾ? <laughs> ಯವ್ವ ದೇವ್ರೆ, ಇದನ್ನಷ್ಟ ನೋಡಿ ನೀನು. ಇನ್ನು ನಮ್ಮ ಮನ್ಯಾಗ ಏನೇನು ರಾಮಾಯಣ ನೋಡಿಲ್ಲ ನೀನು. ನಾನು, ನಮ್ಮಪ್ಪ, ನಮ್ಮ ಅಜ್ಜಿ ಇದ್ದಂಗೆ ಅದೀವಿ. ಆದ್ರೆ ನಮ್ಮವ್ವ ಮಾತ್ರ ಅಲ್ಲಿ ನೇಚರ್ಗೆಲ್ಲ ಹೊಂದ್ಕೊಂಡು ಹಿಂಗೆ ಆಗ್ಬಿಟ್ಟಾಳೆವ. ಏನು ಹಿಂಗೆ ಮಾಡ್ಬೇಕು ಅನ್ನೋದ ಗೊತ್ತಾಗಲ್ತು. ಒಟ್ಟ ಚೇಂಜ್ ಆಗೋಳು. ಕನ್ನಡ ಮಾತಾಡಿದ್ರೆ ನಮ್ಗೆ ಬೈತಾಳೆ. ನನಗೆ ನೋಡಿದ್ರೆ ನಮ್ಮ ಇಂಡಿಯನ್ ಸಂಸ್ಕೃತಿ ಭಾಳ ಇಷ್ಟ ಅಲ್ಲೇಪ್ಪ. ಆದ್ರೆ ಅಲ್ಲಿ ಅಮೇರಿಕದಾಗ ಎಲ್ಲರೂ ಇದೇ ಥರನ ಮಾಡ್ರನ್ ಮಾಡ್ರನ್ ಆಗಿ ನಂಗೆ ಇಷ್ಟನ ಹಾಕಿದ್ದಿಲ್ಲಲೇಪ್ಪ. ಯಾವಾಗ ನಮ್ಮ ಇಂಡಿಯಾಕ್ಕೆ ಬರ್ತೀನಿ ಅಂತಿದ್ದೆ. ಆದರೂ ನನಗೆ ಇದನ್ನು ಅರಗಿಸ್ಕೊಳಕ್ಕೆ ಆಗವಲ್ತಲೇವ.
ದೇವ್ರೆ.
ಏನ ವಟ ವಟ ಅಂತಿಲ್ಲ ಯವ್ವ. ನಮ್ಮ ಇಂಗ್ಲೀಷ್ ಸುಬ್ಬಿನ ನೋಡಿ ನಿನಗೂ ವಿಚಿತ್ರ ಆತನ. ಏನು ಮಾಡ್ಬೇಕು ನೋಡವ್ವ, ಆಕಿಗೆ ಇಂಗ್ಲೀಷ್ ದೆವ್ವ ಬಡ್ಕೊಂಡ್ಬಿಟ್ಟೈತೆ.
ಹೌದಜ್ಜಿ, ಭಾಳ ಚೇಂಜ್ ಆಗ್ಯಾರ ಆಂಟಿ.
ಅಯ್ಯ ನೀನು ದುರ್ಗೋ ತಿನ್ಲಿ, ಭಾಳ ಚಂದ ಆಗ್ಯಾಳಂತಿಲ್ಲ ನೀನು. ನಮ್ಮ ಕರ್ನಾಟಕ ಸಂಸ್ಕೃತಿ ಏನದ, ಭಾಳ ಚಂದ ಆಗ್ಯಾಳಂತ ಆಕಿಗೆ.
ಅಯ್ಯೋ ಅಜ್ಜಿ, ಭಾಳ ಚಂದ ಆಗ್ಯಾರಲ್ಲ, ಭಾಳ ಬದಲಾಗ್ಯಾರ, ಬದಲು ಬದಲು.
ಬದಲಾಗ್ಯಾಳ ಅಂದೆ, ಜೋರಾಗ ಹೇಳ್ಬೇಕಿಲ್ಲ. ನಮ್ಮವ ಕಿವಿ ಕೇಳಂಗಿಲ್ಲ ಸ್ವಲ್ಪ. ಅಲ್ಲೇ ಗುಣ ಗುಣ ಅಂದ್ರ ಹೆಂಗೆ ಗೊತ್ತಾಕತಿ? ಏ ನಿನ್ನ ಹುಚ್ಚ ಮೋಳೆ.
ಅಲ್ಲಮ್ಮ. ಅಯ್ಯೋ ರಾಣಿ ಬಿಡು, ನಮ್ಮ ಅಮ್ಮಂದು ಹಿಂಗ ಇರೋದ ಅದು. ಸುಮ್ಮನೆ ಆಕಿ ಕಿವಿ ಕೇಳಂಗಿಲ್ಲ ಬಿಡಂಗಿಲ್ಲ. ಸ್ವಲ್ಪ ಹೊರಗೆ ಹೋಗಿ ಕುಂತ್ ಮಾತಾಡೋನ್ ತಡಿ. ಮಮ್ಮಿ, ನಾ ಒಂದು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ. ಓಕೆ ಡಿಯರ್, ಗೋ. ನಡಿ ರಾಣಿ, ಹೋಗೋಣ.
ಅಯ್ಯ ಹುಚ್ಚು ಮೋಳಿಗಳ, ಓಡ್ ಹೋದು ನೋಡಿ ಹೆಂಗೆ ಓಡೋದು ಯಾರು. ಸ್ವಲ್ಪ ಟಿವಿಯಾರ ಹಚ್ಕೊಟ್ಟು ಹೋಗ್ಲಿಲ್ಲ. ಇಲ್ಲೇ ಕಟ್ಟೆ ಮ್ಯಾಕೊಂಡಿರ್ತೀನಿ ತಗೋ. ಬರೋರು ಹೋಗೋರು ಮಾತಾಡ್ತಾರ ಮಾತಾಡ್ಸ್ತಾರ. ಎಲ್ಲರಿಗೂ ಹೊಗಳ್ಬೇಕು. ಹೊರಗೆ ಕಟ್ಟೆ ಮ್ಯಾಕೊಂಡಿರ್ತೀನಿ. ಇಲ್ಲೇ ಇಂಗ್ಲೀಷ್ ಹುಟ್ಟದಕ್ಕೆ ಸ್ವಲ್ಪ ಇಲ್ಲೇ ಹೊರಗೆ ಕುಂತಿರ್ತೀನಿ, ಹುಡುಕ್ಯಾಡ್ಬೇಡ ನನ್ನ. ಮೊದಲ ನಿನ್ನ ಕಿವಿಯಾರ ಕೇಳಿಲ್ಲ ಬಿಡುದಿಲ್ಲ. ಹ್ಞೂ ಅನ್ನು.
Oh my God, she is not able to listen, but she told me always. ಛೇ. Okay, go.